Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಶ್ರೀನಿವಾಸಪುರ ಸುದ್ದಿ. ಸರ್ಕಾರಿ ನೌಕರರು ಇಲಾಖೆ ಕಚೇರಿಗಳಿಗೆ ಸಮಯಕ್ಕೆ ಸರಿಯಾಗಿ ಹಾಜರಾಗಿ ಕರ್ತವ್ಯದಲ್ಲಿ ತೊಡಗಿಸಿಕೊಳ್ಳಬೇಕು. ಆದರೆ ಆರೋಗ್ಯ ಇಲಾಖೆಯ ವೈದ್ಯರು ತಮ್ಮ ಮನಬಂದಂತೆ ಆರೋಗ್ಯ ಕೇಂದ್ರಗಳಿಗೆ ತೆರಳಿ ಬೇಕಾಬಿಟ್ಟಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಆರೋಗ್ಯ ಕೇಂದ್ರದ ಹಾಗೂ ಬೈರಗಾನಹಳ್ಳಿ ಆರೋಗ್ಯ ಕೇಂದ್ರದ ವೈದ್ಯರು ಬೆಳಗ್ಗೆ 11 ಗಂಟೆಯಾದರೂ ಕೇಂದ್ರಗಳಿಗೆ ತೆರಳಿ ಕರ್ತವ್ಯ ನಿರ್ವಹಿಸದೆ ಕಾಲ ಕಳೆಯುತ್ತಿರುವುದು ಕಂಡುಬಂದಿದೆ. ತಮ್ಮ ಕೈಕೆಳಗೆ ಕೆಲಸ ಮಾಡುವ ಡಿ ಗ್ರೂಪ್ ನೌಕರರಿಗೆ ಜವಾಬ್ದಾರಿ ವಹಿಸಿ ತಾವು ರಾಜಾರೋಷವಾಗಿ ಪಟ್ಟಣಗಳಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಈ ಬಗ್ಗೆ ಆಗಿಂದಾಗೆ ಮಾಹಿತಿ ಪಡೆದು ವೈದ್ಯರ ವಿರುದ್ಧ ಕ್ರಮ ನಡೆಸಬೇಕಾದ ತಾಲೂಕು ವೈದ್ಯಾಧಿಕಾರಿ ತಮ್ಮ ಖಾಸಗಿ ಚಿಕಿತ್ಸಾ ಕೇಂದ್ರದಲ್ಲಿ ಬ್ಯುಸಿಯಾದಂತೆ ಕಾಣುತ್ತಿದೆ. ಇನ್ನು ಚಿಕಿತ್ಸೆಗೆ ಬರುವ ರೋಗಿಗಳು ಡಿ ನೌಕರರ ಕೈಯಲ್ಲಿ ತಮ್ಮ ಪ್ರಾಣವಿಡುವ ಪರಿಸ್ಥಿತಿಯು ನಿರ್ಮಾಣವಾಗುತ್ತಿದೆ. ಇನ್ನು ತಾಲೂಕು ಆರೋಗ್ಯ ಆಸ್ಪತ್ರೆಯಲ್ಲೂ ವೈದ್ಯರು ಬರುವ ಹಾಗೂ ಹೋಗುವ ಸಮಯ ತಿಳಿಯದಂತಾಗಿದೆ. ರೋಗಿಗಳ ಸಂಖ್ಯೆಯು ದಿನೇ ದಿನೇ ಕಡಿಮೆಯಾಗುತ್ತಿದ್ದು ವೈದ್ಯರ ನಿರ್ಲಕ್ಷ್ಯವೇ ಕಾರಣವಾಗಿದೆ. ಕೂಡಲೇ ಸಂಬಂಧಪಟ್ಟ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳುವ ಮೂಲಕ ವೈದ್ಯರು ತಮ್ಮ ಕರ್ತವ್ಯಕ್ಕೆ ಸರಿಯಾಗಿ ಹಾಜರಾಗುವಂತೆ ಮಾಡಬೇಕು ಎನ್ನುತ್ತಿದ್ದಾರೆ.
ವಾರ್ಡಲ್ಲಿ ಟಾಯ್ಲೆಟ್ ಯೂಸ್ ಮಾಡಲ್ಲ?
ಮಾಡ್ತಾ ಇದೀವಲ್ಲ.
ಯಾರು ಮಾಡ್ತಾರದು? ಎಲ್ಲ ಬ್ಲಾಕ್ ಆಗೈತಲ್ಲ, ಏನಕ್ಕೆ ಯೂಸ್ ಮಾಡಿ?
ಒಂದೇ ಇರೋದು ಒಂದು, ಅದು ಬ್ಲಾಕ್ ಇದೆ.
ಹಾಂ.
ಅದು ಎಷ್ಟೊತ್ತಿ ರೆಡಿ ಮಾಡಿದ್ರೆ ಕೂಡ ನಾವು ಪಂಚಾಯತಿಗೆ, TPS ಅವ್ರಿಗೆಲ್ಲ ಹೇಳಿದ್ದೀವಿ.
ಹಾಂ.
ಅದು ಓಲ್ಡ್ ಕನೆಕ್ಷನ್ಸ್ ಒಂದ್ಸತಿ ತೆಗೆದ್ರೆ ಎಷ್ಟು ಎಷ್ಟು ದಪ್ಪ.
ಅದು ಯೂಸ್ ಮಾಡ್ದಂಗೆ ಇಲ್ಲ ಮೇಡಮ್. ಯೂಸ್ ಏನಕ್ಕೆ ಮಾಡಿದ್ದೀರ ಅದು? ಯೂಸ್ ಮಾಡೇ ಇಲ್ಲ ಅದು.
ಈ ಕಡೆದು ಯೂಸ್ ಮಾಡೋದು ಅದು ನಾವು ಬ್ಲಾಕ್
ಹಾಂ, ಪೇಷಂಟ್ಸ್ ಎಲ್ಲ ಅಲ್ಲಿದ್ದರೆ ಅಲ್ಲಿಗೆ ಹೋಗೋದಾ?
ಇರೋದು ಕೊಟ್ಟರೆ ಇವಾಗ ಮತ್ತೆ ಬ್ಲಾಕ್ ಆಗುತ್ತೆ. ಆಲ್ರೆಡಿ ಕ್ಲೀನ್ ಮಾಡಿದ್ದೀವಿ.
ಹ್ಞೂ.
ನೆಕ್ಸ್ಟ್ ಮತ್ತೆ ಪೂರ್ತಿ ಯೂಸ್ ಮಾಡಿದ್ರೆ ಕಳಿಸ್ಬಹುದು, ಇಲ್ಲಾಂದ್ರೆ ಮತ್ತೆ ಅದೇ ಸ್ಟೋರಿ, ಬ್ಲಾಕ್ ಆಗುತ್ತೆ, ನಾವು ತೆಗಿತೀವಿ, ಮತ್ತೆ ಬ್ಲಾಕ್ ಆಗುತ್ತೆ, ಅದೇ ಆಗ್ತಾ ಇದೆ.
ಈಗ ನಮ್ಮ ಸ್ಟಾಫ್ 16 ಜನ ಇದ್ದಾರೆ. 16 ಜನ ಇದು ಒಂದು ಸ್ಯಾಂಕ್ಷನ್ ಪೋಸ್ಟ್. 16 ಜನ ಸ್ಯಾಂಕ್ಷನ್ ಪೋಸ್ಟಲ್ಲಿ ಮೂರು ವೇಕೆನ್ಸಿ ಖಾಲಿ ಇದೆ. 13, 16ರಲ್ಲಿ ಮೂರು ವೇಕೆನ್ಸಿ ಖಾಲಿ ಅಂದರೆ 13 ಇರಬೇಕು. 13ರಲ್ಲಿ ಎಷ್ಟು ಜನ ಸ್ಟಾಫ್ ಅಟ್ಯಾಚ್ ರೆಗ್ಯುಲರ್ ಬರ್ತದೆ?
ರೆಗ್ಯುಲರ್ ಸ್ಟಾಫ್ ಇದೆ, ಆಲ್ ರೆಗ್ಯುಲರ್ ಸ್ಟಾಫ್.
ಹಾಂ, ಅದೇ ರೆಗ್ಯುಲರ್ ಸ್ಟಾಫ್ ಬ್ಯಾಲೆನ್ಸ್ 13 ಜನ, ಮೂರು ಖಾಲಿ ಇದೆ. ಈ 13ರಲ್ಲಿ ಈಗ ಅಟೆಂಡೆನ್ಸ್.
ಶ್ರೀನಿವಾಸಪುರ ಕೊನೆಯ ಏನಿವತ್ತು ಆರೋಗ್ಯ ಕೇಂದ್ರಗಳಿದ್ದಾವೋ, ವಿಶೇಷವಾಗಿ ಬೈರಿಗೇನಪಲ್ಲಿ, ಕೂರ್ಗೇಪಲ್ಲಿ, ಮುದಿಮಡುಗು ಮತ್ತು ಈ ಕಡೆ ನಗರದ ಪಕ್ಕದಲ್ಲಿರ್ತಕ್ಕಂಥ ಕಸಬಾದ ದಳಸ್ನೂರು ಈ ಆರೋಗ್ಯ ಕೇಂದ್ರಗಳಲ್ಲಿ ಇವತ್ತೇನು ಸರ್ಕಾರ ಮಂಜೂರು ಮಾಡಿರ್ತಕ್ಕಂಥ ಡಾಕ್ಟ್ರುಗಳ ಹುದ್ದೆಗಳೇನಿದಾವೋ ಅವು ಅಟ್ಲೀಸ್ಟ್ 24 ಅವರ್ಸ್ ಬೇಡ, ಅದರಲ್ಲಿ ಅಟ್ಲೀಸ್ಟ್ 8 ಅವರ್ಸ್ ಕೂಡ ಡಾಕ್ಟ್ರುಗಳು ಸಿಗ್ತಾ ಇಲ್ಲ ಇವತ್ತು. ಭಾರಿ ಇವತ್ತು ಆ ಗ್ರಾಮೀಣ ಭಾಗದ ಅನಾರೋಗ್ಯಕ್ಕೊಳಗಾಗಿರ್ತಕ್ಕಂಥ ಜನ, ವಯಸ್ಸಾಗಿರ್ತಕ್ಕಂಥವ್ರು ಅಥವಾ ಬಾಣಂತಿಯರು ಇರ್ಬೋದು, ಪ್ರೆಗ್ನೆನ್ಸಿ ಇರ್ಬೋದು, ಇವರೆಲ್ಲರೂ ಕೂಡ ಇವತ್ತು ಹಾಸ್ಪಿಟ್ಲ್ಗೆ ಅಲ್ಲಿ ಡಾಕ್ಟ್ರ್ ಇಲ್ಲ ಅನ್ನೋ ಕಾರಣಕ್ಕಾಗಿ ಶ್ರೀನಿವಾಸಪುರಕ್ಕೆ ಇವತ್ತು ಬರುವಂಥ ಪರಿಸ್ಥಿತಿ ಎದುರಾಗಿದೆ. ಈಗ ಅಲ್ಲಿ ಏನಾಗ್ತದೆ ಅಂದರೆ, ಡಾಕ್ಟ್ರು 9 ಗಂಟೆಗೆ ಇರಬೇಕು ನಮಗಿದ್ರೆ 8 ಗಂಟೆಗೆ ಅವ್ರ ಅಸಿಸ್ಟೆಂಟ್ಗಳಿಗೆ, ಅಲ್ಲಿರ್ತಕ್ಕಂಥ P1ಗಳಿಗೆ, ಇನ್ನೊಬ್ರಿಗೆ ನೀವು ಆಸ್ಪತ್ರೆ ತೆಗಿರಿ, ಯಾರಾದರೂ ಬಂದರೆ ಅವ್ರು ಮಾತ್ರೆ ಕೊಟ್ಟು ಕಳಿಸಿ ಅಂತಕ್ಕಂಥ ರೀತಿಯಲ್ಲಿ ಅಲ್ಲ, ಅಥವಾ ಯಾರೋ ಸಿಸ್ಟರ್ಸ್ ಇರ್ತಾರೆ ಅವ್ರಿಗೆ ಆ ರೀತಿಯಲ್ಲಿ ಹೇಳಿ ಇವ್ರಿಗೆ ಇಷ್ಟ ಬಂದಂಗೆ ಯಾವುದೋ ಒಂದು ಟೈಮ್ ಬರೋದು, ಮತ್ತು ಯಾವುದೋ ಮಧ್ಯಾಹ್ನ 3 ಗಂಟೆ ಆಗೋಕೆ ಮೊದಲೇ ಖಾಲಿ ಮಾಡಿರ್ತಾರೆ. ಸೊ ಈ ಪರಿಸ್ಥಿತಿಯಲ್ಲಿ ಇವತ್ತು ಶ್ರೀನಿವಾಸಪುರ ತಾಲೂಕಿನ ಬೈರ್ಗಾನ್ಪಲ್ಲಿ, ಕೂರ್ಗೆಪಲ್ಲಿ, ಮುದಿಮಡುಗು, ದಳಸ್ನೂರು ಈ ಥರದ ಆರೋಗ್ಯ ಕೇಂದ್ರಗಳು, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಆರೋಗ್ಯ ಕೇಂದ್ರಗಳಲ್ಲಿ ಇವತ್ತು ಸರಿಯಾದಂಥ ಇವತ್ತು ಚಿಕಿತ್ಸೆ ಇವರಿಗೆ ಯಾರು ಇವತ್ತು ರೋಗಿಗಳಿದ್ದಾರೆ ಅವ್ರಿಗೆ ಸಿಗ್ತಾ ಇಲ್ಲ. ಇದು ಬರೀ ಶ್ರೀನಿವಾಸಪುರ ತಾಲೂಕಿನ ಗ್ರಾಮೀಣ ಭಾಗದ ಸಮಸ್ಯೆ ಮಾತ್ರ ಅಲ್ಲ, ನಗರದಲ್ಲೂ ಕೂಡ ಏನು ತಾಲೂಕು ಆಸ್ಪತ್ರೆ ಏನಿದೆಯೋ ಇಲ್ಲೂ ಕೂಡ ಇವತ್ತು ಅದೇ ಪರಿಸ್ಥಿತಿ ಇದೆ. ಹಿಂದೆ ಅನೇಕ ಡಾಕ್ಟ್ರುಗಳಿದ್ರಲ್ಲಿ ಇಲ್ಲಿ ಒಳ್ಳೆ ಚಿಕಿತ್ಸೆ ಸಿಗುತ್ತೆ ಅಂತೇಳಿ ಚಿಂತಾಮಣಿಯಿಂದ, ಮುಳಬಾಗಿಲಿಂದ, ಕೋಲಾರಿಂದ ನಮ್ಮ ಶ್ರೀನಿವಾಸಪುರಕ್ಕೆ ಬರ್ತಾ ಇದ್ರು. ಅವರೆಲ್ಲ ಇವತ್ತು ಟ್ರಾನ್ಸ್ಫರ್ ಆಗಿದ್ದಾರೆ. ರಂಗರಾಯ್ ಇರ್ಬೋದು, ನಿರಂಜನ್ ಇರ್ಬೋದು, ಈ ಥರದ ಡಾಕ್ಟ್ರುಗಳೆಲ್ಲ ಟ್ರಾನ್ಸ್ಫರ್ ಆಗಿದ್ದಾರೆ. ಆ ಸ್ಥಾನಗಳಿಗೆ ಇವತ್ತು ಬೇರೆಯವರು ಬಂದಿದ್ದಾರೆ. ಆದರೆ ಅವರು ಆಸ್ಪತ್ರೆಯಲ್ಲಿ ಅವರ ಕೊಠಡಿಗಳಲ್ಲೇ ಇರೋದಿಲ್ಲ. ಅದು ಯಾವಾಗ ಬರ್ತಾರೆ, ಯಾವಾಗ ಬರ್ತಾರೆ, ರೋಗಿಗಳಿಗಂತೂ ಅವ್ರು ಸಿಗ್ತಾ ಇಲ್ಲ. ಶ್ರೀನಿವಾಸಪುರದಲ್ಲಿ ಮೊದಲು ನಡೆದಂಥ ರೀತಿಯಲ್ಲಿ ಸರ್ಜನ್ ಇವತ್ತು ಚಿಕಿತ್ಸೆಗಳು, ಇವತ್ತು ಆಪರೇಷನ್ ಇವೆಲ್ಲ ಕೂಡ ಲಭ್ಯ ಆಗ್ತಾ ಇಲ್ಲ. ಮತ್ತು ಸಾಕಷ್ಟು ಕಡೆ ಇವತ್ತು ಆಸ್ಪತ್ರೆಗಳಲ್ಲಿ ಸಿಬ್ಬಂದಿಯ ಕೊರತೆ ಯಥೇಚ್ಛವಾಗಿದೆ. ಸರ್ಕಾರ ಇವತ್ತು ಅಲೋಕೇಶನ್ ಅಥವಾ ಮಂಜೂರಾಗಿರ್ತಕ್ಕಂಥ ಪೋಸ್ಟ್ಗಳೇನಿದಾವೋ ಅದರಲ್ಲಿ 60% ಪೋಸ್ಟ್ಗಳು ಇವತ್ತು ಖಾಲಿ ಬಿದ್ದಿದ್ದಾವೆ. ಅವನ್ನು ತುಂಬುವಂಥ ಕೆಲಸ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯ ಬೇರೆ ಏನೇನೋ ಇವತ್ತು ಭಾಗ್ಯಗಳನ್ನು ಇವತ್ತು ಘೋಷಣೆ ಮಾಡಿದ್ದಾರೆ, ಅವೆಲ್ಲವನ್ನೂ ನಾವು ಒಪ್ಕೊಳ್ತೀವಿ, ಸ್ವಾಗತ ಮಾಡ್ತೀವಿ. ಆದರೆ ಅದೇ ಸಂದರ್ಭದಲ್ಲಿ ಭಾರಿ ಮುಖ್ಯವಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಅಥವಾ ಇವತ್ತು ಆಸ್ಪತ್ರೆಗಳೇನಿದಾವೋ ಇದನ್ನು ಕಡೆಗಣಿಸಿದರೆ ದಯವಿಟ್ಟು ಈಗಲಾದರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಅವು ಎಚ್ಚೆತ್ತುಕೊಂಡು ಆ ಖಾಲಿ ಇರ್ತಕ್ಕಂಥ ಸ್ಥಾನಗಳಿಗೆ ಇವತ್ತು ತುಂಬಿಸುವಂಥ ಕೆಲಸ ಮತ್ತು ಈ ಅರಾಜಕತೆಯಿಂದ ಯಾರು ಕೆಲಸ ಮಾಡ್ತಾ ಇದ್ದಾರೋ, ಕೇವಲ 2 ಗಂಟೆ 3 ಗಂಟೆ ಬರುವಂಥದ್ದು ಅಥವಾ ಬರದೇ ಇದ್ರೂ ಕೂಡ ಅಟೆಂಡೆನ್ಸ್ ಹಾಕ್ಕೊಳ್ತಕ್ಕಂಥದ್ದು, ಈ ರೀತಿಯಾದಂಥ ಇವತ್ತು ವ್ಯವಸ್ಥೆ ಇದೆ. ತಾಲೂಕಿನ ಇವತ್ತು THO ಯಾರಿದ್ದಾರೋ ಅವರು ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ. ಅವರು ಪಾಪ ಅವರಿಗೆ ಆಕ್ಸಿಡೆಂಟ್ ಆಗಿದೆ, ಇವತ್ತು ಹೆಲ್ತಿ ಆಗಿಲ್ಲ, ನಾವು ಗಮನಿಸ್ತೀವಿ. ಆದರೆ ಉಳಿದಂಥವ್ರನ್ನ ಕೆಲಸ ಮಾಡಿಸುವಂಥದ್ರಲ್ಲಿ ಅವರು ಕೂಡ ಇವತ್ತು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ತಾಲೂಕಿನಲ್ಲಿ ಆರೋಗ್ಯ ಎಲ್ಲರಿಗೂ ಸಿಗುವಂಥ ರೀತಿಯಲ್ಲಿ ಇವತ್ತು ಎಚ್ಚೆತ್ತುಕೊಂಡು ಕೆಲಸ ಮಾಡಬೇಕು ಅಂತೇಳಿ ನಾವು ಸರ್ಕಾರವನ್ನು ಇವತ್ತು ಒತ್ತಾಯ ಮಾಡ್ತಾ ಇದ್ವಿ.